ಸ್ನೇಹಿತರೆ ನಮಸ್ಕಾರ, ಕೆ we are ಟಾಕ್ಸ್ಗೆ ಸ್ವಾಗತ. ನನ್ನ ಕಚೇರಿಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಪ್ರಶ್ನೆ ಏನಪ್ಪ ಅಂದರೆ, ಸರ್ ನಾನು ಯಾಕೆ Tax ಕಟ್ಟಬೇಕು, ನೀವು ತುಂಬ Tax ಕಟ್ಟಿಸ್ತೀರಾ, ಇದೇ ಅವರ ಕಂಪ್ಲೇಂಟ್. ಸ್ನೇಹಿತರೆ, ಮೊದಲನೇದಾಗಿ Tax ಅನ್ನೋ ಕಾನ್ಸೆಪ್ಟು ಇವತ್ತಿಂದಲ್ಲ, ಸಹಸ್ರಾರು ವರ್ಷಗಳ ಹಿಂದೆ ಹೋದ ರಾಜ ಮಹಾರಾಜರ ಕಾಲದಿಂದ ಕೂಡ ತೆರಿಗೆ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಈಗ ಅದು ಒಂದು ಸಿಸ್ಟಮೈಸ್ ಆಗಿ ಒಂದು ಸಿಸ್ಟಮ್ ಮೂಲಕ ಅದನ್ನು ನಮ್ಮ ದೇಶದಲ್ಲಿ ಸಂಗ್ರಹ ಮಾಡ್ತಾರೆ. ಎರಡು ರೀತಿ ನಾವು ಇದನ್ನು ನೋಡಬೇಕಾಗುತ್ತೆ. ಒಂದು ವ್ಯಕ್ತಿಗತವಾಗಿ, ಇನ್ನೊಂದು ನೀವು ಸಂಸ್ಥೆ ಅಥವಾ ವ್ಯವಹಾರ ನಡೆಸ್ತಾ ಇದ್ರೆ ಅದ್ರ ಮೂಲಕ ನಾವು ಹೇಗೆ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅಂತ ನೋಡಬೇಕಾಗುತ್ತೆ. ಮೊದಲನೇದಾಗಿ, ನೀವೊಬ್ಬ ವ್ಯಕ್ತಿ ಆಗಿದ್ದರೆ ನಿಮಗೆ ಬರುವಂಥ ಆದಾಯಕ್ಕೆ ಸರ್ಕಾರಕ್ಕೆ ಲೆಕ್ಕ ಕೊಡಬೇಕು. ಯಾಕೆ ಅಂತಂದ್ರೆ ನೀವು ಲೆಕ್ಕ ಕೊಟ್ಟಾಗ ಆ ಲೆಕ್ಕ ಕೊಟ್ಟಿರುವಂಥ ಹಣ ನಿಮ್ಮ ಲೆಕ್ಕಾಚಾರದ ಹಣ ಆಗುತ್ತೆ. ಮತ್ತೆ ನೀವು ಬೇರೆ ಯಾವುದಾದ್ರೂ ಹೂಡಿಕೆಗಳನ್ನು ಹೂಡಬೇಕಂತಂದ್ರೆ, ಅಂದ್ರೆ ಮನೆ ತೆಗೆದುಕೊಳ್ಬೇಕು, ಕಾರ್ ತೆಗೆದುಕೊಳ್ಬೇಕು, ವಿದೇಶ ಪ್ರಯಾಣ ಮಾಡಬೇಕು ಅಂತ ಇದ್ದಾಗ ಮಾತ್ರ ಅದು ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಇಲ್ಲ ಈ ತರ ಖರ್ಚುಗಳಿಗೆ ನನಗೆ ಸಾಲ ಬೇಕು ಅಂತಂದಾಗ ಕೂಡ ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿದಾಗ ಮಾತ್ರ ಬ್ಯಾಂಕ್ಗಳಿಗಿರ್ಬೋದು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಿರ್ಬೋದು, ಅವರಿಗೆ ಒಂದು ಐಡಿಯಾ ಸಿಗುತ್ತೆ, ಹೋ ನಿಮಗೆ ವರ್ಷಕ್ಕೆ ಇಷ್ಟು ಹಣ ನೀವು ಸಂಪಾದಿಸಿದ್ರೆ ನೀವು ಇಷ್ಟು ಸಾಲಕ್ಕೆ ಕಟ್ಟೋದಕ್ಕೆ ನಿಮಗೆ ಶಕ್ತಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಮೂರನೇದಾಗಿ, ಬದಲಾಗ್ತಾ ಇರೋ ಪರಿಸ್ಥಿತಿನಲ್ಲಿ ನೀವು ಅಭಿವೃದ್ಧಿ ಹೊಂದುತ್ತಾ ಇರಬೇಕಾದ್ರೆ ನೀವು ದೊಡ್ಡ ಮೊತ್ತದ ಇನ್ಶೂರೆನ್ಸ್ ತೆಗೆದುಕೊಳ್ಬೇಕು ಅಂತಂದ್ರೆ, ಕಾರ್ ತೆಗೆದುಕೊಳ್ಬೇಕು ಅಂತಂದ್ರೆ, ವಿದೇಶ ಪ್ರಯಾಣ ಮಾಡಬೇಕು ಅಂತಂದ್ರೆ, ಈ ಎಲ್ಲ ಮೂಲಗಳಿಂದ ಏನು ಖರ್ಚು ಮಾಡ್ತೀರಾ ನೀವೆಲ್ಲ ಮೂಲಗಳಿಗೆ, ಅದು ಆದಾಯ ತೆರಿಗೆ ಇಲಾಖೆ ಖಾತೆಗೆ ಹೋಗಿ ಮಾಹಿತಿ ಸಿಗುತ್ತೆ. ಹಾಗಾಗಿ ನೀವು ದುಡಿಯುವಂತಹ ಲೆಕ್ಕನ ಪಕ್ಕಾ ಆಗಿ ನೀವು ಆದಾಯ ತೆರಿಗೆ ಇಲಾಖೆಗೆ ಕೊಡಬೇಕಾಗುತ್ತೆ. ಬಹಳ ಮುಖ್ಯವಾಗಿ ನಿಮ್ಮ ಮಕ್ಕಳೇನಾದ್ರೂ ವಿದ್ಯಾಭ್ಯಾಸ ಮಾಡಬೇಕು, ಅದಕ್ಕೋಸ್ಕರ ನೀವು ಶೈಕ್ಷಣಿಕ ಸಾಲವನ್ನು ಪಡಿಬೇಕು ಅಂತ ಆದಾಗ ನಿಮಗೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ ಅವಶ್ಯಕ. ಇನ್ನು ಈ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ ಕೂಡ ಹಲವಾರು ಡೇಟ್ಸ್ ಇದೆ. ಅಡ್ವಾನ್ಸ್ Tax ಅಂತ ಇದೆ, ಮತ್ತು ರಿಟರ್ನ್ ನಿಗದಿತ ಸಮಯದಲ್ಲಿ ಸಲ್ಲಿಸಲಿಲ್ಲ ಅಂದ್ರೆ ದಂಡ ಮತ್ತು ಬಡ್ಡಿ ಅಂತಿದೆ. ಒಂದು ನಿಗದಿತ ಸಮಯದ ನಂತರ ಇಪ್ಪತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ದಂಡ ಇದೆ. ಹಾಗಾಗಿ ನೀವು ನಿಯಮಗಳನ್ನ ಅರಿತು ನಿಗದಿತ ಸಮಯದಲ್ಲಿ ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಬೇಕು. ಇನ್ನು ದೇಶಕ್ಕೆ ಬಂದಾಗ ಏನಾಗುತ್ತಪ್ಪ ಅಂದ್ರೆ, ನೀವು ನೋಡುವಂತಹ ಎಲ್ಲ ಬದಲಾವಣೆಗಳಿರ್ಬೋದು, ರೋಡ್ ಇರ್ಬೋದು, ಮೆಟ್ರೋ ಇರ್ಬೋದು, ಬ್ರಿಡ್ಜಸ್ ಇರ್ಬೋದು, ಟ್ರೈನ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಪೋರ್ಟ್ಸ್ ಇರ್ಬೋದು, ಇವೆಲ್ಲವುಗಳ ಬದಲಾವಣೆ ಮತ್ತು ಬೆಳವಣಿಗೆ ಕೂಡ ನಾವು ಕಟ್ಟುತ್ತಿರುವಂತಹ ತೆರಿಗೆ ಮೂಲಕ ಆಗ್ತಾ ಇದೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಈ ಡಿಮಾನಿಟೈಸೇಷನ್ ಆಗೋ ಮುಂಚೆ ಕೇವಲ ನಾಲ್ಕು ಪರ್ಸೆಂಟ್ ಜನ ಮಾತ್ರ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸ್ತಾ ಇದ್ರು. ಈ ಡಿಮಾನಿಟೈಸೇಷನ್ ಆದ ನಂತರ ಈ ಎಂಟು ಪರ್ಸೆಂಟ್ ಆಗಿರೋದ್ರಿಂದ ನಮ್ಮ ಆದಾಯ ತೆರಿಗೆ ಮೊತ್ತ ಎಷ್ಟಿದೆ ಗೊತ್ತಾ? ಮೂವತ್ತು ಲಕ್ಷ ಕೋಟಿ. ಅಂದ್ರೆ ಹತ್ತು ಲಕ್ಷ ಕೋಟಿಯಿಂದ ಮೂವತ್ತು ಲಕ್ಷ ಕೋಟಿ ಬಂದಾಗ ನಮ್ಮ ದೇಶದ ಮಿಲಿಟರಿ ಇರ್ಬೋದು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಇರ್ಬೋದು, ನಿಮಗೆ ಸಿಗುವಂತಹ ಸೌಲಭ್ಯಗಳಿಗೆ ಒಂದು ನಿಮಿಷ ಭ್ರಷ್ಟಾಚಾರ ಮತ್ತು ಸೋರಿಕೆ ಬಗ್ಗೆ ಪಕ್ಕಕ್ಕಿಡೋಣ. ಆದರೆ ಇವನ್ನೆಲ್ಲವನ್ನ ಮೀರಿ ನೀವು ಕಟ್ಟಿರುವಂತಹ ಹಣ ಸುಭದ್ರತೆಗೆ, ಬೆಳವಣಿಗೆಗೆ ಅತ್ಯಂತ ಸಹಾಯವಾಗುತ್ತೆ. ಈ ತೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ ಅನ್ನೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ದಯವಿಟ್ಟು ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿ ಮತ್ತು ಅದರಿಂದ ನಿಮಗೆ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ನೀವು ಪಡಿಬೇಕು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಮತ್ತು ಬ್ಯಾಂಕುಗಳು ಹತ್ತು ಹಲವಾರು ಯೋಜನೆಗಳ ಮೂಲಕ ನಿಮ್ಮ ವ್ಯಾಪಾರಕ್ಕೆ ಸಾಲದ ವ್ಯವಸ್ಥೆಗಳಿದೆ, ಯೋಜನೆಗಳಿದೆ. ಅದಕ್ಕೆಲ್ಲವಕ್ಕೂ ಕೂಡ ನೀವು ಸಲ್ಲಿಸುವ ಆದಾಯ ತೆರಿಗೆ ರಿಟರ್ನ್ ಹಂಡ್ರೆಡ್ ಪರ್ಸೆಂಟ್ ಬೇಕಾಗುತ್ತೆ. ಹಾಗಾಗಿ ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿ ನಿಮ್ಮ ವ್ಯಾಪಾರ ವೃದ್ಧಿ ಮಾಡಿ ಮತ್ತು ಸಮಾಜಕ್ಕೆ ಬೆಳವಣಿಗೆ ಕೂಡ ನೀವು ಕೈ ಜೋಡಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.